Chikkaballapur ತಾಲೂಕು ಪೆರೇಸಂದ್ರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನ ರಹಿತ ಬಡವರಿಗೆ ಮೀಸಲಿಟ್ಟಿರುವ ಭೂಮಿಯನ್ನ ಕಬಳಿಸಲು ಕೆಲವು ಪ್ರಭಾವಿ ವ್ಯಕ್ತಿಗಳು ಪ್ರಯತ್ನಿಸುತ್ತಿದ್ದಾರೆ. ಈ ಸಂಬಂಧ ಕಂದಾಯ ಇಲಾಖೆ ತಕ್ಷಣವೇ ಜಮೀನಿನ ಅಳತೆ ಮಾಡಿ ಸರ್ವೆ ಕಾರ್ಯವನ್ನು ನಿಷ್ಪಕ್ಷಪಾತವಾಗಿ ಮುಂದುವರಿಸಬೇಕು ಮತ್ತು ನಿರ್ದಿಷ್ಟ ಸರ್ವೆ ನಂಬರ್ಗಳನ್ನು ಗುರುತಿಸಿ ಭೂಮಿಯ ಅಸ್ತಿತ್ವವನ್ನು ಜನರಿಗೆ ಸ್ಪಷ್ಟಪಡಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಪೆರೇಸಂದ್ರ ಪಂಚಾಯಿತಿ ವ್ಯಾಪ್ತಿಯ ಕಾಕಲಚಿಂತ ಗ್ರಾಮದ ಸರ್ವೆ ನಂಬರ್ 108ರಲ್ಲಿ 3.26 ಎಕರೆ ಜಮೀನು ಬಡವರ ನಿವೇಶನಗಳಿಗೆಂದು ಮೀಸಲಿಟ್ಟಿದೆ. ಆದರೆ ಕೆಲವು ಪ್ರಭಾವಿಗಳು ಜಮೀನನ್ನೇ ತಿರುಗು ಮರುಗು ಮಾಡಿ ಕಬಳಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿಕೊಂಡಿರುವ ಕಾಕಲಚಿಂತ ಗ್ರಾಮಸ್ಥರು ಹೆಂಡತಿ, ಗಂಡ, ಮಕ್ಕಳ ಸಮೇತ ಇಂದು ಅದೇ ಜಮೀನಿನಲ್ಲಿಯೇ ಪ್ರತಿಭಟನೆ ಮಾಡಿದರು.
ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು.
ಅವರಿಗೆ ಪುಟ್ಟಣ್ಣಯ್ಯ ಬಣದ ರಾಜ್ಯ ರೈತ ಸಂಘದ ಮುಖಂಡರು ಸಾಥ್ ನೀಡಿದ್ದು, ಇದ್ದಕ್ಕಿದ್ದಂತೆ ಜಮೀನಿಗೆ ಪ್ರವೇಶಿಸಿ ಗಲಾಟೆ ಮಾಡಿದ ಗ್ರಾಮಸ್ಥರನ್ನ ಪೆರೇಸಂದ್ರ ಪೊಲೀಸ್ ಠಾಣೆ ಅಧಿಕಾರಿಗಳು ಜನರನ್ನ ಜಮೀನಿನಿಂದ ಹೊರಕ್ಕೆ ಕಳಿಸಲು ಹರಸಾಹಸ ಪಡುತ್ತಿದ್ದರು. ಜನರಲ್ಲಿ ತುಂಬಿದ್ದ ಆಕ್ರೋಶಕ್ಕೆ ಪೊಲೀಸರು ನಿಸ್ಸಹಾಯಕರಾಗಿದ್ದರು. ಭೂಮಿಯನ್ನು ಬಿಡುವುದಿಲ್ಲ, ಹೋರಾಟ ಮುಂದುವರಿಸುತ್ತೇವೆ ಎಂಬ ಗ್ರಾಮಸ್ಥರು ಘೋಷಣೆಗಳೊಂದಿಗೆ ಭೂ ಕಬಳಿಕೆದಾರರ ವಿರುದ್ಧ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ಇಲ್ಲಿ ನೋಡಿ, ಹೇಳಿ.
ಫಸ್ಟ್ನಿಂದ ಇದು ಕಾಡು ಬೀಡು ಇತ್ತು. ಈ ಕಾಡು ಬೀಡು ಇದ್ದಾಗ ಸ್ಕೂಲ್ಗೆ ಇಲ್ಲಿ ಸ್ಯಾಂಕ್ಷನ್ ಆಯಿತು. ಆವಾಗ ಇದೆಲ್ಲ ಕಾಡು ಬೀಡಂಗಾಗಿ ಇತ್ತು, ಕಲ್ಲುಗಳು ಗುಂಡುಗಳು ಎಲ್ಲಾನು. ರಾಮಯ್ಯ ಅನ್ನೋರು ದೊಡ್ಡ ಮನುಷ್ಯ ಅವರು ಚೇರ್ಮನ್ ಇದ್ದರು. ಇದು ಗ್ರಾಮ ಟನ್ಗೆ ಸೇರುತ್ತೆ, ಇದು ಗೌರ್ಮೆಂಟ್ ಜಾಗ ಅಂತ ನಮ್ಗೆ ತಿಳಿಸಿದ್ರು. ಆವಾಗ ನಾವು ಗೌರ್ಮೆಂಟ್ ಜಾಗ ಅಂತ ಆ ಕಡೆ ಸ್ಕೂಲ್ ಆದಾಗ ನಾವು ಇದು ಸೈಡ್ಗಳು ಕಾತಾವೆ ಅಂತ ಕಮ್ಮಗಾನಹಳ್ಳಿ ಚೇರ್ಮೇನು ಮಂಜಣ್ಣ ಅಂತಿದ್ದರು. ಅವ್ರನ್ನ ಹಿಡ್ಕೊಂಡು ನಾವು ಸೈಡ್ಗಳು ಮಾಡ್ಸೋಣ ಅಂತೇಳ್ಬಿಟ್ಟು ಎಲ್ಲ ಲೆವೆಲ್ ಮಾಡಿಸಿದ್ರು. ಲೆವೆಲ್ ಮಾಡ್ಸಾಗ ಕೆಳಗಿನ ಕಡೆ ಯಾರೋ ಬೆಂಗಳೂರು ಕಡೆಯಿಂದ ಬಂದು ಜಮೀನು ತಗೊಂಡಿದ್ರು. ಆ ಕೆಳಗಡೆ ಜಮೀನು ಬಿಟ್ಬಿಟ್ಟು ಇದು ನಮಗೆ ಸಿರೋಗಿರ್ತದೆ ರೋಡ್ಕ ಅಂತ ಅವರು ಬಂದು ಇಲ್ಲಿ ಮಾಡಿದ್ರು.
ಬೋರ್ಗಳಾಕ್ಸೋದು, ಜಮೀನು ಮಾಡೋದು. ನಾವು ಅವ್ರಿಗೆ ಬಿಟ್ಟಿಲ್ಲ, ಗಿಡಗಳಾಕಿದ್ರು ಎಲ್ಲ ಒಡೆದಾಕಿ ನಾವು ಲೆವೆಲ್ ಹಾಕಿ 8 ದಿವಸ JCBಗಳಿಕ್ಕಿ ಇಟಾಚಿಗಳಿಕ್ಕಿ ಬಂಡೆ ಎಲ್ಲ ಒಡೆದು ಬಿಟ್ಟು ಸಹ ಆವತ್ತಿಂದ ಇವತ್ತುವರೆಗೂ ಫೋಟೋಗಳವೆ ಎಲ್ಲ ಮಾಡಿ ನಾವು ಕಳಿಸುವ. ಅವ್ರೂ ಕೇಸ್ಗಳಾಗುತ್ತೆ ನಮ್ಮ ಮೇಲೆ. ಇವ್ರ ಹತ್ರ ಎಲ್ಲ ನಾನೇ ಅರ್ಧ ದುಡ್ಡು ವಸೂಲು ಮಾಡಿಸ್ಕೊಂಡು ಕೊಟ್ಟಿರೋದು ಅವ್ರಕ ನಮ್ಮೂರ ಕಡೆಯಿಂದ. ಕಾಕಚಿಂತಾಗೆ ಸರ್ವೆ ನಂಬರ್ ಸೇರಿರೋದು ಹಾಕಿದ್ದೀವಿ.
ಸುಮಾರು 6 ಲಕ್ಷ ಖರ್ಚು ಮಾಡಿದ್ದಾರೆ.
ಹಾಕಿ ಮಾಡಿಸ್ದ್ವು. ಮಾಡಿಸಿದ ಮೇಲೆ ಅವ್ರ ಹತ್ರ ಇವರು ಜಮೀನು ತಗೊಂಡವ್ರೆ. ಏನೋ ಕೆಳಗಿಂದು ಕಮಗಾನಹಳ್ಳಿಯವರು ನಾರಾಯಣಸ್ವಾಮಿ ಅವ್ರದ್ದು ಇವರು ಅವ್ರು ತಗೊಂಡಿದ್ರು, ಅವ್ರ ಹತ್ರ ಇವ್ರು ತಗೊಂಡವ್ರೆ. ಇವ್ರು ತಗೊಂಡು ಬಿಟ್ಟು ಆ ಜಮೀನು ಕೆಳಗೆ ಹಂಗೆ ಬಿಟ್ಟವ್ರೆ. ಭವಿಷ್ಯನಾಗ ಮೂರನೇ ವ್ಯಕ್ತಿನೇ ಅವರೇ ಇವಾಗಲೂ.
ಇನ್ನು ಭೂಮಿಯ ಮೇಲೆ ಹಕ್ಕು ಯಾರಿಗಿದೆ, ಯಾರು ನಿಜವಾದ ಮಾಲೀಕರು ಅನ್ನೋದು ಆದಷ್ಟು ಬೇಗ ಇತ್ಯರ್ಥವಾಗಬೇಕಿದ್ದು, ಕಂದಾಯ ಇಲಾಖೆ ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ಭೂಮಿ ಕಬಳಿಕೆಯನ್ನು ತಡೆಯುವಂತೆ ಮನವಿ ಮಾಡಿದ್ದು, ಈ ಪ್ರಕ್ರಿಯೆಯಲ್ಲಿ ಅಧಿಕಾರ ದುರುಪಯೋಗವಾಗದಂತೆ ನಿಷ್ಪಕ್ಷಪಾತ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆ. ಮುಖಂಡರು ಒತ್ತಾಯಿಸಿದ್ದಾರೆ.
ಕಾಕಲಚುಂತ ಗ್ರಾಮದ ಸರ್ವೆ ನಂಬರ್ 108ರಲ್ಲಿ ಬಹಳಷ್ಟು ಬರೀ 28 ಎಕರೆ ಜಮೀನಿದ್ದಂಥ ಭೂಮಿಯಲ್ಲಿ ಬೇರೆ ಬೇರೆಯವರಿಗೆಲ್ಲ ಮಂಜೂರಾಗಿ ಉಳಿದಂಥ ಜಮೀನು 3 ಎಕರೆ 26 ಗುಂಟೆ ಉಳಿಕೆ ಇತ್ತು. ಆ ಉಳಿಕೆ ಜಮೀನನ್ನು ಹಿಂದೆ ಪಂಚಾಯಿತಿಯಲ್ಲಿ ರೆಜುಲೇಷನ್ ಮಾಡಿಕೊಂಡು ಏನು ಬಡವರಿಗೆ ನಿವೇಶನ, ರೈತರಿಗೆ ನಿವೇಶನಗಳು ಕೊಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡಾದ ಮೇಲೆ ಆ ಹಿಂದೆ ಜಮೀನು ಯಾರು ತಗೊಂಡಿದ್ದಾರೆ ಫಲಾನುಭವಿ, ಆ ವ್ಯಕ್ತಿ ನನ್ನ ಭೂಮಿ ಅಲ್ಲಿ ಬರಲ್ಲ, ರೋಡ್ಗೆ ಬರುತ್ತೆ ಅಂತ ಹೇಳಿ ಅವತ್ತಿಂದ ಇವ್ರ ಮೇಲೆ ತಕರಾರನ್ನ ಕೆರೀತಾ ಇರ್ತಾರೆ. ಪಂಚಾಯಿತಿಯಲ್ಲಿ ಎಲ್ಲ ಗಮನಕ್ಕಿದ್ರೂ ಅವರು ಇದ್ರ ಬಗ್ಗೆ ಮಾತಾಡೋದನ್ನ ಹಿಂದು ಮುಂದೆ ನೋಡಿಕೊಂಡು ಎಲ್ಲೋ ಒಂದು ಕಡೆಗೆ ಇವತ್ತು ಕೋರ್ಟು ಸರ್ವೆಗೆ ಕಳಿಸ್ಕೊಟ್ಟಿರುವಂಥದ್ದು ಅಥವಾ ಇಲ್ಲಿ ಹೋರಾಟಗಾರರ ಮುಖಾಂತರನ ಅಥವಾ ಫಲಾನುಭವಿಗಳ ಮುಖಾಂತರ ಒಂದು ಸರ್ವೆಗೆ ಬಂದಿದ್ರು. ಸರ್ವೆಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಸರ್ವೆ ಆಗಿದೆ, ಪಾರದರ್ಶಕವಾದಂಥ ಸರ್ವೆ ಆಗಲಿ ಅನ್ನೋಂಥ ವಿಚಾರದಲ್ಲಿ ಏನು ಫಲಾನುಭವಿಗಳಲ್ಲಿ ನಮಗೆ ಭೂಮಿ ರೈತರು ನಾವು ನಿವೇಶನ ರೈತರು ನಾವೇನಿದ್ದೀವಿ ಅನ್ನೋಂಥವ್ರು ಅವರೆಲ್ಲ ಬಂದು ಇಲ್ಲಿ ಒಟ್ಟಿಗೆ ಕೂತ್ಕೊಂಡು ಪಾರದರ್ಶಕವಾದಂಥ ಸರ್ವೆ ಆಗಲಿ ಅಂತೇಳಿ ಆಸೆ ಇಟ್ಕೊಂಡು ಅಧಿಕಾರಿಗಳ ಜೊತೆ ಇದ್ರು. ಅಧಿಕಾರಿಗಳು ಹೇಳ್ದಂಗೆ ಅವ್ರ ಜೊತೆ ಹೋಗದಂಗೆ ಅವ್ರು ಏನು ಹೇಳಿದ್ರು ಅದನ್ನ ಕೇಳಿಕೊಂಡು ಪಾರದರ್ಶಕವಾದಂಥ ಸರ್ವೆ ಆಗುತ್ತೆ ಅನ್ನೋಂಥ ವಿಚಾರ ಮುಂದೆ ಇಟ್ಕೊಂಡು ಸರ್ವೆ ಆಗಿ ಬಂದ ಮೇಲೆ ನಮ್ಮ ಅಹವಾಲನ್ನು ಅವರು ಕೊಡಬೇಕು ಅನ್ನೋಂಥ ಮುಂದೆ ಇಟ್ಕೊಂಡು ನಮ್ಮ ಅಹವಾಲನ್ನು ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ಮಾನ್ಯ ಅಧಿಕಾರಿಗಳು ನಮ್ಮಲ್ಲಿ ಸರ್ವೆ ಆಗಿ ಮಾಡ್ಕೊಂಡು ಈಚೆ ಒಂದು ಕಾರಲ್ಲಿ ಕುತ್ಕೊಂಡ ಮೇಲೆ ಬಹಳ ಬಿಸಿಯಾಗಿದೆ ಅಂತ ಪಾಪ ಅವ್ರಿಗೆ AC ಹಾಕೊಂಡು ಕುತ್ಕೊಂಡು ಅವ್ರ ಕಾರ್ ಗ್ಲಾಸೇ ತೆಗಿಲಿಲ್ಲ.
KS Narayanaswamy, E news TV, Chikkaballapur.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟೆ ಹೋರಾಟ, ಎಲ್ಲಿ ಗಂಟೆ ಹೋರಾಟ?